ಸುದೀಪ್ ಮಾತಿಗೂ ಬೆಲೆ ಕೊಡದೆ ಉದ್ದಟತನ ತೋರಿದ ಜಾಹ್ನವಿ, ಕ್ಯಾಮರಾದಲ್ಲಿ ಬಯಲಾಯಿತು ಸತ್ಯ ನೋಡಿ. ರಕ್ಷಿತಾ ಶೆಟ್ಟಿ ಮೇಲೆ ಇಲ್ಲ ಸಲ್ಲದ ಆರೋಪವನ್ನ ಹೊರಿಸೋದಕ್ಕೆ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಪ್ರಯತ್ನಿಸಿದ್ರು. ಈ ವಿಚಾರವನ್ನ ಬಯಲಿಗೆ ಎಳೆಯಲಾಗಿದೆ. ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡ್ರು. ಹಾಗಿದ್ದರೂ ಸಹ ಜಾಹ್ನವಿ ಅವರಿಗೆ ಸ್ವಲ್ಪವೂ ಪಶ್ಚಾತ್ತಾಪ ಇಲ್ಲ. ಮರುಕ್ಷಣವೇ ಅವರು ಕಿಸಿ ಕಿಸಿ ಅಂತ ನಗ್ತಿದ್ದಾರೆ. ಬಿಗ್ ಬಾಸ್ ಎಂಬುದು ವ್ಯಕ್ತಿತ್ವಗಳ ಆಟ. ಹೊರ ಜಗತ್ತಿನಲ್ಲಿ ಬಣ್ಣದ ಮುಖವಾಡ ಹಾಕಿಕೊಂಡವರ ಅಸಲಿ ಮುಖ ಏನೆಂಬುದು ಬಿಗ್ ಬಾಸ್ ಮನೆ ಒಳಗೆ ಬಯಲಾಗುತ್ತೆ. ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 12 ರಿಯಾಲಿಟಿ ಶೋನಲ್ಲಿ 3 ವಾರಗಳು ಕಳೆದಿವೆ. ಅಷ್ಟರಾಗಲೆಲ್ಲ 4 ಮಂದಿ ಎಲಿಮಿನೇಟ್ ಆಗಿದ್ದಾರೆ. ಅಷ್ಟರಲ್ಲಾಗಲೇ 4 ಮಂದಿ ಎಲಿಮಿನೇಟ್ ಆಗಿದ್ದಾರೆ. ಮಿಡ್ ಸೀಸನ್ ಫಿನಾಲೆ ನಡೆದಿದೆ. ಶನಿವಾರದ ಸಂಚಿಕೆಯಲ್ಲಿ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ರಕ್ಷಿತಾ ಶೆಟ್ಟಿಗೆ ನೋವಾಗುವಂತೆ ನಡೆದುಕೊಂಡಿದ್ದಕ್ಕೆ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ಸುದೀಪ್ ಗ್ರಹಚಾರವನ್ನ ಬಿಡಿಸಿದ್ರು. ಹಾಗಿದ್ದರೂ ಜಾಹ್ನವಿ ಅವರಿಗೆ ಪಶ್ಚಾತ್ತಾಪ ಕಾಡುತ್ತಿಲ್ಲ. ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಒಂದಿಷ್ಟು ಡ್ರಾಮಾ ನಡೆದಿದ್ವು. ರಕ್ಷಿತಾ ಶೆಟ್ಟಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸೋದಕ್ಕೆ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಪ್ರಯತ್ನಿಸಿದ್ರು. ಮಧ್ಯರಾತ್ರಿ ತಾವೇ ಬೇಕಂತಲೇ ಗೆಜ್ಜೆ ಶಬ್ದ ಮಾಡಿ ನಂತರ ಅದನ್ನ ರಕ್ಷಿತಾ ಶೆಟ್ಟಿ ಮೇಲೆ ಹೊರಿಸೋದಕ್ಕೆ ಯತ್ನಿಸಿದ್ರು ಸಹ ಅದನ್ನು ವಿರೋಧಿಸಿದ ರಕ್ಷಿತಾ ಶೆಟ್ಟಿ ವಿರುದ್ಧ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ನಾಲಿಗೆಯನ್ನ ಹರಿಬಿಟ್ಟಿದ್ರು. ಈ ಘಟನೆಯಿಂದ ರಕ್ಷಿತಾ ಶೆಟ್ಟಿ ಅವರಿಗೆ ಬಹಳ ನೋವಾಗಿ ಅಳುತ್ತಾ ಮಲಗಿದ್ದರು. ಇದನ್ನು ನೋಡಿ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಮಜಾ ತೆಗೆದುಕೊಂಡಿದ್ರು. ಕುತಂತ್ರದಿಂದಲೇ ತಾವು ಇದೆಲ್ಲ ಮಾಡಿದ್ದು ಎಂಬುದು ಅವರಿಗೂ ಗೊತ್ತು. ಆದರೆ ಲೋಕದ ಎದುರಲ್ಲಿ ಇದನ್ನು ತಮಾಷೆ ಎಂದು ಬಿಂಬಿಸೋದಿಕ್ಕೆ ಅವರಿಬ್ಬರು ಪ್ರಯತ್ನಿಸಿದ್ರು. ಆದರೆ ಅವರ ಆಟ ಸುದೀಪ್ ಅವರ ಮುಂದೆ ನಡೆಯಲಿಲ್ಲ. ಶನಿವಾರದ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಈ ಘಟನೆಯನ್ನ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ರು. ಅಲ್ಲದೆ ಮಧ್ಯರಾತ್ರಿಯಲ್ಲಿ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಅವರ ಗೆಜ್ಜೆ ಅಲ್ಲಾಡಿಸಿದನ್ನ ವಿಡಿಯೋ ಸಮೇತ ತೋರಿಸಿದ್ರು. ಮೊದಲು ಮೊಂಡುವಾದ ಮಾಡಿದ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರು ನಂತರ ತಮ್ಮ ತಪ್ಪನ್ನ ಒಪ್ಪಿಕೊಂಡ್ರು. ಆದರೆ ಅವರ ಮುಖದಲ್ಲಿ ಹಾಗೂ ಮಾತಿನಲ್ಲಿ ಪಶ್ಚಾತ್ತಾಪ ಕಾಣಿಸಲೇ ಇಲ್ಲ. ಅವರಿಬ್ಬರಿಗೆ ಪಶ್ಚಾತ್ತಾಪ ಕಾಡುತ್ತಿಲ್ಲ ಅಂತ ಮಂಜು ಭಾಷಿಣಿ ಹೇಳಿದರು. ಆ ಬಳಿಕ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರನ್ನ ಸುದೀಪ್ ಅವರು ಸ್ಟೋರ್ ರೂಮಿಗೆ ಕರೆಸಿದ್ರು. ಅಲ್ಲಿಗೆ ಬಂದಾಗ ಜಾಹ್ನವಿ ಅವರು ಕಿಸಿಕಿಸಿ ಎಂದು ನಗುತ್ತಿದ್ರು. ಸುದೀಪ್ ಅವರು ಅಷ್ಟೆಲ್ಲ ಬೈದ ಮೇಲೂ ಕಿಂಚಿತ್ತು ಕೂಡ ಪಶ್ಚಾತ್ತಾಪ ಇಲ್ಲದೆ ಜಾಹ್ನವಿ ಅವರು ನಗುತ್ತಿರುವುದರಿಂದ ಸ್ಟೋರ್ ರೂಮ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅದನ್ನ ಕಂಡು ಸುದೀಪ್ ಅವರು ಮತ್ತೆ ಕ್ಲಾಸ್ ತೆಗೆದುಕೊಂಡ್ರು. ಒಟ್ಟಾರೆ ಈ ಘಟನೆಯಿಂದ ವೀಕ್ಷಕರ ಎದುರಲ್ಲಿ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಅವರ ಮುಖವಾಡ ಕಳಚಿದೆ.